ಕಲಬುರಗಿ ನಗರದ ಸೈಯದ್ ಚಿಂಚೋಳಿ ಕ್ರಾಸ್ ಹತ್ತಿರ ಇರುವ ರುದ್ರಾಶ್ರಮದಲ್ಲಿ ಕಲಬುರಗಿ ಜಿಲ್ಲಾ ಜೆಡಿಎಸ್ ಕಾರ್ಮಿಕರ ಜಿಲ್ಲಾಧ್ಯಕ್ಷರಾದ ರಾಜಿ ಪಟೇಲ್ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ನಗರದ ಹೊರವಲಯದಲ್ಲಿರುವ ಸೈಯದ್ ಚಿಂಚೋಳಿ ಕ್ರಾಸ್ ಹತ್ತಿರ ಇರುವ ರುದ್ರಾಶ್ರಮದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಅವರ ಅಭಿಮಾನಿಗಳು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ರುದ್ರಾಶ್ರಮದಲ್ಲಿ ಇರುವ ಅನೇಕರಿಗೆ ಮಧ್ಯಾಹ್ನದ ಊಟ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜೀವ್ ಪಟೇಲ್ ಅವರ ಹುಟ್ಟುಹಬ್ಬದ ನಿಮಿತ್ತ ಮುಖಂಡರು ಮಾತನಾಡಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ರಾಜೀವ್ ಪಟೇಲ್ ಅವರು ಮಾತನಾಡಿ ತಮ್ಮ ಅಭಿಮಾನಿಗಳಿಗೆ ಹಾಗೂ ಹಿತೈಷಿಗಳಿಗೆ ಧನ್ಯವಾದಗಳನ್ನ ತಿಳಿಸಿದರು.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು
ಹಬ್ಬ ಸಲಕ್ಕೆ ಸಿದ್ದು ಮತ್ತು ಸಚಿನ, ಗುಣೋದರ ಎಲ್ಲರೂ, ನಮ್ಮ ಜಿಲಾನಿ ಹಾಗೆ ಮತ್ತು ಸಮೀರ ಮತ್ತು ಸಲೀಂ ಎಲ್ಲರೂ ಆಗಿ ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಇಲ್ಲಿ ಮಾಡಿದ್ದಕ್ಕೆ ಭಾಳ ಧನ್ಯವಾದ. ಯಾಕಂದರೆ ಇಲ್ಲಿ ಕಷ್ಟ ಅಂದರೆ ವೃದ್ಧಾಶ್ರಮ ಇದೆ, ಇಲ್ಲಿ ಯಾರು ಭೀ ನೋಡಲ್ಲ. ಅಂಥವ್ರಿಗೆ ಇಲ್ಲಿ ನಮ್ಮ ಟೀಮ್ಲಿಂದ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಇಷ್ಟೇ ಹೇಳೋದು. ಮುಂದೆ ಯಾರು ಭೀ ಆಗಲಿ, ಯಾರ್ದು ಭೀ ಹುಟ್ಟುಹಬ್ಬ ಇತ್ತಂದರೆ ಇಲ್ಲೇ ಮಾಡಬೇಕು. ಯಾಕಂದರೆ ಇಲ್ಲಿ ಯಾರು ನೋಡಲ್ಲ.
ಅನ್ನ ಮತ್ತು ಅವ್ರಿಗೆ ಏನು ಬೇಕಾತ ಅದು ನೀಡಿದ್ರೆ ಭಾಳ ಒಳ್ಳೇದಿದೆ. ಯಾಕಂದರೆ ಇಲ್ಲಿ ಭಾಳ ಮಂದಿ ಮಾಡ್ತಾರೆ ಅಲ್ಲಿ ಇಲ್ಲಿ ಬಲ್ ಇಲ್ಲಿ ಮಾಡೋದು ಒಂದು ಬೆಟ್ರ್ ಇದೆ. ಯಾಕಂದರೆ ಒಬ್ಬರದು ಹೊಟ್ಟಿಗೆ ಅನ್ನ ಕೊಡಪ್ಲೆ ಆಗ್ತದೆ. ನಾ ಇಷ್ಟೇ ಹೇಳೋದು. ನಮ್ಮ ಟೀಮ್ ವತಿಯಿಂದ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ ನಾನು. ಯಾಕಂದರೆ ಇದು ಒಂದು ಬೆಸ್ಟ್ ಮಾಡಿದ್ದಾರೆ, ಇದು ಯೋಚನೆ ಮಾಡಿದಲ್ಲ ಇಂಥದ್ದು ಮಾಡ್ತಾರಂತೆ, ಇದು ಮಾಡಿದ್ದಾರೆ ಇವತ್ತು. ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ ನಿಮ್ಮ ಮುಖಾಂತರ. ಅವ್ರ ಸಲಕ್ ನಮ್ಮ ಸಿದ್ದು ಅವರು ಎಲ್ಲರೂ ಮಾಡಿದ್ದಾರೆ, ಟೀಮ್ ನಮ್ಮದು ಅನ್ನದಾನ ಮಾಡಿದ್ದಾರೆ. ಅವ್ರ ಸಲಕ್ಕೆ ನಾನು ಒಂದು ಧನ್ಯವಾದ ಹೇಳ್ತೀನಿ ಎಲ್ಲರಿಗೆ, ನಮ್ಮ ಟೀಮ್ ವತಿಯಿಂದ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಧನ್ಯವಾದ.
ಜಿಲ್ಲಾ ಕಾರ್ಮಿಕ ಅಧ್ಯಕ್ಷರಾದ ಶ್ರೀ ರಾಜೇ ಪಟೇಲ್ ಇವರ ಹುಟ್ಟುಹಬ್ಬದ ದಿನ ಅಂಗವಾಗಿ ನಾವು ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ, ಜಿಲ್ಲಾ ಜಾತ್ಯತೀತ ಜನತಾದಳದ ಕಾರ್ಯಾಧ್ಯಕ್ಷನಾಗಿ ನಾನು ಶುಭಾಶಯಗಳನ್ನು ಕೋರುತ್ತೇನೆ. ಜೊತೆಗೆ ಅವರು ಸಾಕಷ್ಟು ಕೆಲಸ ಏನಪ್ಪ ಪಕ್ಷಕ್ಕಾಗಿ ದುಡಿತಾ ಇದ್ದಾರೆ. ಅಂಥವ್ರು ನಾವು ಬರ್ತ್ಡೇ ಮಾಡಬೇಕಾಗಿತ್ತು, ಆದರೆ ನಮ್ಮ ಪಕ್ಷದ ಕಚೇರಿಯಲ್ಲಿ ನಾವು ಮಾಡಬೇಕಾಗಿತ್ತು. ಕಾರಣಾಂತರದಿಂದ ನಾವು ಮಾಡಿಲ್ಲ. ಅಧ್ಯಕ್ಷರು ಬೆಂಗಳೂರು ನಗರ, ಅದಕ್ಕಾಗಿ ಅವ್ರಿಗೆ ವಿಷಾದ ವ್ಯಕ್ತಪಡಿಸ್ತೀವಿ, ಅವರು ಮಾಫಿ ಕೇಳ್ತೀವಿ. ಜೊತೆಗೆ ರಾಜೇ ಪಟೇಲರು ಪ್ರಗತಿವಂತ ಶೀಲವಂತರು. ಅವರ ಹುಟ್ಟುಹಬ್ಬದ ಒನ್ಸ್ ಅಗೇನ್ ಹುಟ್ಟುಹಬ್ಬದ ಶುಭಾಶಯಗಳು ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ಅವ್ರ ಹುಟ್ಟುಹಬ್ಬದ ನಿಮಿತ್ತವಾಗಿ ಏನೇನು ಕಾರ್ಯಕ್ರಮ ಮಾಡ್ರಿ ಇವತ್ತು?
ಇಲ್ಲಿ ವೃದ್ಧಾಶ್ರಮಕ್ಕೆ ಬಂದಾರೆ. ವೃದ್ಧರಿಗೆಲ್ಲರಿಗೆ, ನಮ್ಮ ವಯಸ್ಸಾದವ್ರಿಗೆ ಎಲ್ಲರಿಗೂ ಕೂಡ ಆಹಾರ ಕೊಟ್ಟಾರ, ಊಟ ಕೊಟ್ರ, ಅಲ್ಲ ಸ್ವೀಟ್ ಕೊಟ್ರ, ಎಲ್ಲ ಕೊಟ್ರು ಅವ್ರಿಗೆ. ಅವ್ರಿಗೆ ಯಾವುದೂ ತೊಂದರೆ ಆಗ್ಲಾರ್ದಂಗೆ ನೋಡಿಕೊಂಡು ರಾಜ ಪಟೇಲ್ ಹೋಗ್ಯಾರ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈಗ ರಾಜ ಪಟೇಲರು ಅವರು ಸಾಕಷ್ಟು ಕೆಲಸ ಮಾಡ್ತಾಯಿದ್ದಾರೆ ಪಕ್ಷಕ್ಕಾಗಿ. ಪಕ್ಷದ ಅವರಿಗೆ ಗುರುತಿಸ್ಬೇಕು, ಗುರುತಿಸಿ ಏನಪ್ಪ ಅಂದ್ರೆ ಮುಂದೆ ಮುಂಬಡ್ತಿ ನೀಡಬೇಕು ಅಂತೇಳಿ ನಾವು ಪಕ್ಷದವ್ರಿಗೆ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ.
ನಮ್ಮ JDS ಕಾರ್ಮಿಕ ಇದರದ ಅಧ್ಯಕ್ಷರು ಅವರಿಗೆ ಅಂಗವಾಗಿ ವೃದ್ಧಾಶ್ರಮದಲ್ಲಿ ಊಟ ಕೊಟ್ಟಿದ್ದೇವ್ರಿ ಇವತ್ತು ರಾಜು ಅಣ್ಣವ್ರದ್ದು.